ಪಾಪದ ಕೊಡ ತುಂಬಿದೆ, ಪಾಪದ ಕೊಡ ತುಂಬಿದೆ. ಅದಕ್ಕೆ ಈಗ ಕಾಂಗ್ರೆಸ್ ಸಂಭ್ರಮಾಚರಣೆ ಮಾಡುವ ಎಲ್ಲಾ ವೇದಿಕೆಗಳು ಇನ್ನು ಮುಂದೆ ಸಂತಾಪ ಸಭೆಗಳಾಗಿಯೇ ಬದಲಾಗ್ತವೆ. ಯಾಕೆಂದ್ರೆ ಮನಮೋಹನ್ ಸಿಂಗ್ ಅವರು ಅದೇ ದಿವಸ ಪ್ರಾಣತ್ಯಾಗ ಆಗತ್ತೆ ಅವ್ರದಂತಂದ್ರೆ ಇದು ಅರ್ಥ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ಹೇಳೋದೊಂದು ಮಾಡೋದೊಂದು ಅವ್ರಿಗೆ ಗೊತ್ತಿತ್ತು. ಆ ನೋವು ಮನಮೋಹನ್ ಸಿಂಗ್ ಅವರಲ್ಲೂ ಇತ್ತು, ಜಗಜೀವನ್ ರಾಮ್ ಅವರಲ್ಲೂ ಇತ್ತು, ನರಸಿಂಹರಾಯರಲ್ಲೂ ಇತ್ತು, ಮುಖರ್ಜಿ ಅವರಲ್ಲೂ, ಪ್ರಣಬ್ ಮುಖರ್ಜಿ ಅವರಲ್ಲೂ ಇತ್ತು. ಯಾವ ಗಾಂಧಿ ಅಂದ್ರೆ ನೆಹರು ಸಂತತಿ ಅಲ್ಲದೆ ಇರ್ತಕ್ಕಂಥ ಯಾರನ್ನೂ ಕೂಡ ಕಾಂಗ್ರೆಸ್ ಇದುವರೆಗೂ ಸಹಿಸಿಕೊಂಡಿಲ್ಲ. ಅವರನ್ನ ಬಳಕೆ ಮಾಡಿದೆ, ಬಿಸಾಕಿದೆ. ನೀವು ಯಾರನ್ನ ಬೇಕಾದ್ರೂ ನೋಡಿ. ಪವಾರ್ ಅವರ ಕೆಲಸ ಏನಾಯ್ತು? ಅಜಿತ್ ಪವಾರ್ ಕೂಡ ಇದರಲ್ಲಿ ಇದ್ರು, ಮಮತಾ ಬ್ಯಾನರ್ಜಿಯಲ್ಲಿದ್ರು, ಕಾಂಗ್ರೆಸ್ ಅಲ್ಲಿ ಇದ್ರು. ಯಾಕೆ ಅವರು ಇವತ್ತು ಬೇರೆ ಪಾರ್ಟಿ ಕಟ್ಟಿದ್ದಾರೆ? ಯಾರನ್ನ ಬೇಕಾದ್ರೂ ನೀವು ನೋಡ್ತಾ ಬನ್ನಿ. ಇವರೆಲ್ಲರೂ ಕೂಡ ಕಾಂಗ್ರೆಸ್ ಇಂದ ಹೊರಗೆ ಬರ್ಬೇಕಾದ್ರೆ ಕಾಂಗ್ರೆಸ್ ಅಲ್ಲಿ ಇವರ ಚೇಲಾಗಿರಿ ಮಾಡಿದ್ರೆ ಮಾತ್ರ ಅವಕಾಶವೇ ಹೊರತು ಇಲ್ಲ ಅಂತಂದ್ರೆ ಇಲ್ಲ. ಆ ಕಾರಣದಿಂದ ಇನ್ನು ಮುಂದೆ ಈ ಕಾಂಗ್ರೆಸ್ಸಿನ ಪಾಪದ ಕೊಡ ತುಂಬಿರೋದ್ರಿಂದ ಇನ್ನು ಮುಂದೆ ಅವರಿಗೆ ಸಂಭ್ರಮ ಇಲ್ಲ, ಎಲ್ಲಾ ದಿನಗಳು ಅವರಿಗೆ ಸಂತಾಪದ ದಿನಗಳೇ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.